ದೇವರ ಕಳಕ್ಕಿಂತಲೂ ಜಾಸ್ತಿ ದೈವದ ಕಳಕ್ಕೆ ಹೆಚ್ಚು ಪ್ರಭಾ ಪ್ರಭಾವ ಇರುವಂತಹ ಒಂದು ಸಾನ್ನಿಧ್ಯ ಅದು ತುಳುನಾಡು. ಆ ದೈವದ ಕಳದಲ್ಲಿ ಜನರನ್ನು ಒಂದು ಸಂಸ್ಕೃತಿಗೆ ಒಂದು ಒಂದು ಒಟ್ಟಿಗೆ ಸೇರಿಸಿ ಅವರವರಿಗೆ ಅಭಯ ಕೊಡು, ಅವರವರ ಮದಿಪು ಅಂತ ಹೇಳ್ತೇವೆ, ಅವರವರ ಬೇಡಿಕೆ. ಅನಂತರ ಆ ಬೇಡಿಕೆಯಲ್ಲಿ ಮಾಯೆಯಲ್ಲಿ ಆ ದೇವರು ಆ ಅವರ ಬೇಡಿಕೆಯನ್ನು ಸರಿ ಮಾಡುತ್ತಾರೆ ಎಂಬ ಒಂದು ನಂಬಿಕೆ. ಒಂದು ಅಪೂರ್ವವಾದಂತಹ ಒಂದು ಇತಿಹಾಸ ಇರುವಂತಹ ಒಂದು ಕಾಟುಕುಕ್ಕೆ ಗ್ರಾಮದಲ್ಲಿ ಅರಿಕಾಡಿ ಎಂಬ ಈ ಒಂದು ಸ್ಥಳದಲ್ಲಿ ಧೂಮಾವತಿ ಮತ್ತು ಪರಿವಾರ ದೈವಗಳ ಒಂದು ಸಾನ್ನಿಧ್ಯ ಇತ್ತು. ಹಾಗೆ ಒಂದು ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನದಿಂದ ಭಂಡಾರ ಹೋಗಿ ಎರಡು ಮುಗೇರು ಎಂಬ ಸ್ಥಳದಲ್ಲಿ, ಹಾಗೆ ಕುಮಾರ ಮಂಗ ಸ್ಥಳದಲ್ಲಿ ಕೂಡ ದೇವ ದೇವಸ್ಥಾನ ಧೂಮಾವತಿ ಬಂಟ ಧೂಮಾವತಿ ಆರಾಧನೆ ನಡೀತಾ ಇತ್ತು. ಕಾಲಕ್ರಮೇಣ ಅದು ನಿಂತು ಹೋಯಿತು. ಅದು ಅಲ್ಲಿ ಇರುವಂತಹ ಜನರು ಅದಕ್ಕೆ ಅಶ್ರದ್ಧೆ, ಅವರಿಗೆ ಅವರ ಮೇಲೆ ದೇವರ ಮೇಲೆ ಅವರಿಗೆ ನಡೆಸಲಿಕ್ಕೆ ಆಗದಂತಹ ಪರಿಸ್ಥಿತಿ, ಅದು ಕಾಲ ಪರಿಸ್ಥಿತಿ ಅವರನ್ನು ಅದರಿಂದ ವಿಮುಖರನ್ನಾಗಿಸಿದ್ದು ನಮಗೆ ಚರಿತ್ರೆ.
ನಾವು ಸಾವಿರದ ಒಂಬೈನೂರ ಎಪ್ಪತ್ತ ಏಳನೇ ಇಸವಿಯಲ್ಲಿ ಈ ಅರೆಕಾಡಿ ಸ್ಥಳವನ್ನು ಕ್ರಯಕ್ಕೆ ಪಡ್ಕೊಂಡದ್ದು. ಅಂದಿನಿಂದ ಆಗಲೂ ಈ ಮನೆಯೊಳಗೆ ಶ್ರೀ ಧೂಮಾವತಿ ದೈವದ ಭಂಡಾರ ಹಾಗೂ ಕೆಲವು ಪರಿಕರಗಳಿದ್ದವು. ಆ ಸಮಯದಲ್ಲಿ ವರ್ಷಾವಧಿ ತಂಬಲ ಇತ್ಯಾದಿಗಳು ನಡೀತಾ ಬರ್ತಿ ಬರ್ತಿದ್ದವು. ಮನೆಯೊಳಗಿದ್ದ ಈ ಭೂತದ ಭಂಡಾರದ ಇದು ಗೃಹ ಬಳಕ ಬಳಕೆಯ ಅನುಕೂಲತೆಯ ದೃಷ್ಟಿಯಿಂದ ನಾವು ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸವಿಯಲ್ಲಿ ಹೊಸ ಭೂತಸ್ಥಾನವನ್ನು ನಿರ್ಮಿಸಿ ಅಲ್ಲಿ ಬ್ರಹ್ಮಕಲಶ ಇತ್ಯಾದಿಗಳನ್ನು ಮಾಡಿ ಏಳು ವರ್ಗದವರ ಕೂಡುವಿಕೆಯಿಂದ ವರ್ಷಾವಧಿ ತಂಬಲಗಳು, ನೇಮ ಇತ್ಯಾದಿ ಸರಿಯಾಗಿ ನಡೆಯುತ್ತಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಜುಲೈಯಲ್ಲಿ ಒಂದು ಮಳೆಗಾಲದಲ್ಲಿ ವಿಪರೀತ ಮಳೆಯ ದಿವಸ ನಮ್ಮ ಭೂತಸ್ಥಾನದಿಂದ ದೈವದ ಮುಖ, ಖಡ್ಗ ಇತ್ಯಾದಿ ವಸ್ತುಗಳನ್ನು ಕಳ್ಳರು ಕದ್ದುಕೊಂಡು ಹೋದರು. ಕಾಲಕ್ರಮೇಣ ಭೂತಸ್ಥಾನ ಅಜೀರ್ಣವಾಗಿ ಯಾವುದೇ ಕಾಲಾವಧಿ ತಂಬಿಲ ಇತ್ಯಾದಿಗಳಿಲ್ಲದೆ ದೈವಿ ಶಕ್ತಿ ನಶಿಸುತ್ತಾ ಬಂತು.
ಗ್ರಾಮಸ್ಥನಾದ ಈ ಸುಬ್ರಹ್ಮಣ್ಯೇಶ್ವರನ ಆಧೀನದಲ್ಲಿ ಒಳಪಡುವಂತಹ ಈ ಅರೆಕ್ಕಾಡಿ ಶ್ರೀ ಧೂಮಾವತಿ ಪರಿವಾರ ದೈವಗಳ ಈ ಒಂದು ಸನ್ನಿಯ ಸಾನ್ನಿಧ್ಯ ಅಂತ ಹೇಳಿದರೆ ಶ್ರೀ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಿಯಿಂದ ಷಷ್ಠಿ ಮಹೋತ್ಸವದ ಸಮಯದಲ್ಲಿ ಆರಾಟೋತ್ಸವಕ್ಕೆ ಭಂಡಾರದ ಮನೆ, ಆನಂತರ ಕೋಲಾಯಗುತ್ತು, ಆನಂತರ ಇದೇ ಈ ಅರೆಕ್ಕಾಡಿ ದೇವಸ್ಥಾನ, ಆನಂತರ ಮುಗೇರು ಮಾರ್ಗವಾಗಿ ಮುಗೇರು ನದಿಯಲ್ಲಿ ಅಭೌತ ಸ್ಥಾನವನ್ನು ಮಾಡಿ ಹಿಂತಿರುಗುವಂತಹ ಈ ಪವಿತ್ರವಾದ ಭೂಮಿಯಲ್ಲಿ ಹಿಂದಿನ ಕಾಲದಲ್ಲಿ ಈ ಅರೆಕ್ಕಾಡಿ ಧೂಮಾವತಿ ಪರಿವಾರ ಈ ದೇವಸ್ಥಾನದಿಂದ ಏಳು ವರ್ಗಕ್ಕೆ, ಅದರಲ್ಲಿ ಕೋಲಾಯಗುತ್ತು, ಅರೆಕ್ಕಾಡಿ, ಮುಗೇರು, ಕುಮಾರಕೊಚ್ಚಿ, ಓಟೆ, ಬಳ್ಳ, ಸಾಲೆ ಈ ಏಳು ವರ್ಗಕ್ಕೆ ಇಲ್ಲಿಂದ ಭಂಡಾರ ಹೋಗಿ ಅಲ್ಲಿ ನೃತ್ಯೋತ್ಸವ ನಡೆಯುತ್ತಿತ್ತು. ಸಾಧಾರಣ ಸಾವಿರ ನಲವತ್ತೆಂಟರಿಂದ ಐವತ್ತು ವರ್ಷದ ಹಿಂದಿನ ಇತಿಹಾಸ. ಇಲ್ಲಿ ತೆಯ್ಯಂಗಟ್ಟು ದೆಯ್ಯಂಗಟ್ಟು ಮಹೋತ್ಸವ ನಡೆದದ್ದು ನಾನು ಸ್ವತಃ ವೀಕ್ಷಿಸಿದ್ದೇನೆ. ಅದರ ನಂತರ ಇಲ್ಲಿ ನಡೆದಿಲ್ಲ. ಆ ಸಮಯದಲ್ಲಿ ಇಲ್ಲಿ ಬಂಟಪಾಳುವರು ಅವರ ಆಧೀನದಲ್ಲಿದ್ದಂತಹ ಈ ಅರೆಕ್ಕಾಡಿ ಭೂಮಿ. ತದನಂತರ ಅವರು ಜಿ ಕೆ ಭಟ್ ಪೂವಾಳೆ ಅವರ ತೀರ್ಥರೂಪರು ಶಂಕರನಾರಾಯಣ ಭಟ್ರಿಗೆ ಈ ಅರೆಕ್ಕಾಡಿ ಭೂಮಿಯನ್ನು ಕ್ರಯ ವಿಕ್ರಯದಲ್ಲಿ ಹಸ್ತಾಂತರಿಸಿದ ನಂತರ ಈ ಮನೆಯೊಳಗಿದ್ದಂತಹ ಈ ದೈವ ಭಂಡಾರವನ್ನು ಅವರು ಬೇರೆ ಒಂದು ದೈವಸ್ಥಾನವನ್ನಾಗಿ ಮಾ ಅದರಲ್ಲಿ ಪ್ರತಿಷ್ಠಾಪಿಸಿ ಆನಂತರ ಇಲ್ಲಿ ದೀಪ ಹಚ್ಚುವಂತಹ ಕಾರ್ಯಕ್ರಮ ಎಲ್ಲ ನಡೆಯುತ್ತಿತ್ತು. ಸಾಧಾರಣ ಪರ್ವವಾಗಿ ನಡೆಯುವಂತಹ ಚಂಬಿಲಾದಿಗಳೆಲ್ಲ ನಡೆಯುತ್ತಿತ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಏನೋ ಒಂದು ದುರಾದೃಷ್ಟ ಇಲ್ಲಿಂದ ಈ ಧೂಮಾವತಿ ದೇವಸ್ಥಾನದ ಭಂಡಾರವೆಲ್ಲ ಕದ್ದು ಹೋಯಿತು.
ಶ್ರೀ ಅರೆಕ್ಕಾಡಿ ಧೂಮಾವತಿ ದೇವಸ್ಥಾನ ಇದು ಕಾಟುಕುಕ್ಕೆ ಗ್ರಾಮದಲ್ಲಿ ಬರ್ತದೆ. ನಮ್ಮ ಸುಬ್ರಹ್ಮಣ್ಯ ದೇವರಿಗೆ ಅತ್ಯಂತ ಒಂದು ಸಂಬಂಧ ಇರುವಂತಹ ಒಂದು ಜಾಗ ಅದು. ಸಾಧಾರಣ ನಮ್ಮ ಭಂಡಾರದ ಮನೆ, ಅರೆಕ್ಕಾಡಿ, ಮುಗೇರು ಈ ಟೈಪ್ ತಲೆಯಿಂದ ತಲೆಗೆ ಒಂದು ಸಂಬಂಧ, ಒಂದು ಒಂದಕ್ಕೊಂದು ಸಂಬಂಧ ಇರುವಂತಹ ಒಂದು ಪ್ರದೇಶವಾಗಿದೆ ಈ ಅರೆಕ್ಕಾಡಿ ಧೂಮಾವತಿ ಕ್ಷೇತ್ರ. ಇಲ್ಲಿಗ ಅದರ ಈ ಕ್ಷೇತ್ರದ ಒಂದು ಒಂದಷ್ಟು ಅಜೀರ್ಣಾವಸ್ಥೆಯಲ್ಲಿರುವ ಕಾರಣ ಅದನ್ನೀಗ ಜೀರ್ಣಾವಸ್ಥೆಗೆ ತರುವ ಉದ್ದೇಶದಿಂದ ಈಗ ಇಲ್ಲೊಂದಷ್ಟು ಕೆಲಸ ಕಾರ್ಯಗಳು ನಡೀತಾ ಇದೆ. ಇದಕ್ಕೆ ಊರವರ ಎಲ್ಲ ಸಹಕಾರ ಸಿಗ್ತಾ ಉಂಟು. ಒಳ್ಳೆ ರೀತಿಯ ಸಹಕಾರದಲ್ಲಿ ಈಗ ಇದನ್ನು ಆದಷ್ಟು ಶೀಘ್ರದಲ್ಲಿ ಒಂದು ವರ್ಷದ ಅವಧಿಯನ್ನು ನಮಗೆ ತಂತ್ರಿಯವರು ಕೊಟ್ಟಿದ್ದಾರೆ. ಆ ರೀತಿ ಇದನ್ನು ಈ ಕೆಲಸ ಕಾರ್ಯಗಳು ಇವತ್ತಿನಿಂದ ನಡೀತಾ ಉಂಟು. ಇದರ ಹಿನ್ನೆಲೆ ಅಂತ ಹೇಳಿದರೆ, ನಾನೀಗ ಸಾಧಾರಣ ಒಂದು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ನಾವು ಈ ಜಾಗಕ್ಕೆ ಬಂದಿದ್ದೇವೆ. ನನ್ನ ತಂದೆಯವರು ತೆಗೆದುಕೊಂಡಂತಹ ಜಾಗ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ ಜಾಗ ಆಗಿದೆ ಇದು. ಈ ಜಾಗಕ್ಕೆ ನಾವು ಬಂದ ಬರುವ ಸಮಯದಲ್ಲಿ ನಮಗೆ ಈ ಅರೆಕ್ಕಾಡಿ ಅಂತ ಈಗ ಇರುವ ದೇವಸ್ಥಾನದ ಅದು ಆ ಮನೆಯ ಒಳಗಿತ್ತು. ಅದನ್ನು ಆಮೇಲೆ ಅದು ಆ ಸಮಯದಲ್ಲಿ ನಾನು ಸಣ್ಣದಿರುವಾಗ ಅಲ್ಲಿ ಹೋಗ್ತಾ ಇದ್ದೆ. ಆಗ ಅಲ್ಲಿ ತಂಬಿಲ ಸೇವೆ ಮಾತ್ರ ನಡೀತಿತ್ತು ನನಗೆ ಗೊತ್ತಿರೋ ಮಟ್ಟಿಗೆ. ಅದಕ್ಕೆ ಮೊದಲು ಮೊದಲು ಅಲ್ಲಿ ನೇಮೋತ್ಸವ ಎಲ್ಲ ನಡೀತಾ ಇತ್ತಂತೆ, ಆದರೆ ನನ್ನ ಅರಿವಿಗಿಲ್ಲ ಅದು. ನನ್ನ ಅರಿವಿಗೆ ಬಂದಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾಧಾರಣ ನನಗೆ ಗೊತ್ತಿರೋ ಬಗ್ಗೆ ಅಲ್ಲಿ ತಂಬಿಲ ಸೇವೆ ನಡೀತಾ ಇತ್ತು. ಆ ತಂಬಿಲಕ್ಕೆ ಅದು ಸಂಕ್ರಮಣ ದಿವಸ ಸಂ ತಂಬಿಲ ಸಾಧಾರಣ ರಾತ್ರಿ ಹೊತ್ತು ನಾವು ಕೂಡ ಅಲ್ಲಿ ಹೋಗ್ತಾ ಇದ್ದೀವಿ. ತಂಬಿಲ ಎಲ್ಲ ಮುಗಿಸಿ ನಾವು ಬ ಇಲ್ಲಿ ಬರ್ತಾ ಇದ್ದೇವೆ. ಆ ರೀತಿ ಅದರ ಬಗ್ಗೆ ನಮಗೆ ಗೊತ್ತಿರೋ ಮಾಹಿತಿ ಅಷ್ಟಿತ್ತು. ಅದಕ್ಕೆ ಮೊದಲು ನೇಮೋತ್ಸವ ಎಲ್ಲ ನಡೀತಿತ್ತು ಅಂತ ಕೇಳಿದ್ದೇವೆ, ಅದು ನಮಗೆ ಗೊತ್ತಿಲ್ಲ. ಆಮೇಲೆ ಆ ಸಮಯದಲ್ಲಿ ಅಲ್ಲಿ ಭಂಡಾರೆಲ್ಲ ಇತ್ತು, ಮನೆಯೊಳಗಿತ್ತು. ಅಲ್ಲಿಂದ ವಾಪಸ್ಸು ನಮಗೆ ಮುಗೇರು, ಅಲ್ಲಿಗೆ ಮುಗೇರಿಗೆ ಅಲ್ಲಿ ವರ್ಷಕ್ಕೊಮ್ಮೆ ಹೋಗಿ ಹೋಗಿ ಪುದ್ದಾರ್ದ ಮೆಚ್ಚಿ ಅಂತ ಹೇಳುವಂಥದ್ದು ಕಾರ್ಯ ಒಂದು ಅಲ್ಲಿ ನಡೀತಾ ಇತ್ತು. ಅದನ್ನು ಮಾಡಿ ನಾವು ಅದಕ್ಕೆ ಹೋಗ್ತಾ ಇದ್ದೇವೆ. ನಾವು ಅದನ್ನು ನೋಡಿ ಅಲ್ಲಿ ಊಟ ಎಲ್ಲ ಮಾಡಿ ವಾಪಸ್ ಬಂದು ಇಲ್ಲಿ ನೇಮ ಇಲ್ಲಿ ಮತ್ತೆ ಅದೊಂದು ಉತ್ಸವ ಮಾತ್ರ ಅಲ್ಲಿ ನಡೀತಿದ್ದು, ಅದು ಬೇರೆ ಯಾವುದು ನಡೀತಿರಲಿಲ್ಲ. ಆಮೇಲೆ ಕುಮಾರಕೊಚ್ಚಿ ಹೋಗ್ತಿತ್ತಂತೆ, ಅದು ನಾವು ನೋಡಲಿಲ್ಲ, ಅಲ್ಲಿ ಹೋಗ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಆ ರೀತಿ ಅದರ ಹಿನ್ನೆಲೆ ಗೊತ್ತಿತ್ತು. ಆಮೇಲೆ ಅದರ ನಂತರ ಈಗ ಮನೆ ಒಳಗಿದ್ದದನ್ನು ನನ್ನ ತಂದೆಯವರು ಇಲ್ಲಿಗೆ ನಾವು ಈ ಜಾಗವನ್ನು ಪರ್ಚೇಸ್ ಸಾವಿರದ ಒಂಬೈನೂರ ಎಂಬತ್ತು ಅಂದಾಜಿ, ಆಮೇಲೆ ಒಂದು ಎಂಬತ್ತೈದು ಎಂಬತ್ತಾರರಲ್ಲಿ ಆಗಿರಬಹುದು. ಮೊದಲು ಅದನ್ನು ಒಂದಷ್ಟು ಜೀರ್ಣ ಅದನ್ನು ಆ ದೈವದ ಬಾಲು ಭಂಡಾರ ಮೊಗೆಲ್ಲ ಮನೆ ಒಳಗಿತ್ತು, ಅದನ್ನು ತೆಗೆದು ಅಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆ ಇಟ್ಟು ಹೊರಗೆ ಇಡುವಂಥ ಒಂದು ಕಾರ್ಯಕ್ರಮ ಅಲ್ಲಿ ನಡೆಯಿತು. ಅದಕ್ಕೆ ನಮ್ಮ ತಂದೆಯವರು ಕೂಡ ಅವರೊಟ್ಟಿಗೆ ನೇತೃತ್ವ ವಹಿಸಿದರು. ಅದೊಂದು ಏಳು ವರ್ಗಕ್ಕೆ ಸೇರಿದಂತಹ ಒಂದು ದೈವವಾದ ಕಾರಣ ಅದಕ್ಕೆ ಒಂದಷ್ಟು ಜನರ ಸಹಕಾರ ಕಮ್ಮಿ ಇತ್ತು. ಆ ವರ್ಗದಲ್ಲಿ ಏಳು ಜನ ವರ್ಗದವರು ಇದ್ದರೂ ಕೂಡ ಅದರಲ್ಲಿ ಬರ್ತಾ ಇರಲಿಲ್ಲ. ಆದ ಕಾರಣ ನನ್ನ ತಂದೆಯವರು ಇಲ್ಲಿ ಬಂದ ಕಾರಣ ನನ್ನ ತಂದೆಯವರು ಅದನ್ನು ಒಂದು ವರ್ಗದವರ ಲೆಕ್ಕದಲ್ಲಿಲ್ಲ ಅಂತೂ ಒಂದು ಆ ರೀತಿಯಲ್ಲಿ ಅದಕ್ಕೊಂದು ಸೇರ್ಪಡೆಗೊಂಡು ಅದರ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು, ಮಾಡಿದ್ದಾರೆ. ಅದು ಆ ರೀತಿಯಲ್ಲಿ ಅದು ಒಳ್ಳೆ ರೀತಿಯಲ್ಲಿ ಒಂದು ಜೀರ್ಣಾವಸ್ಥೆಗೆ ಅಲ್ಲಿ ಬಂದು ಅಲ್ಲಿ ಅದರ ಬ್ರಹ್ಮಕಲಶ ಎಲ್ಲ ನಡೀತು ನಡೀತಾ ಇತ್ತು ನನಗೆ ಸಣ್ಣದಿರುವಾಗ ನೆನಪು. ಆಮೇಲೆ ಅಲ್ಲಿ ಅಲ್ಲಿ ಅರೆಕ್ಕಾಡಿಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಖಾಲಿ ತಂಬಿಲ ಮಾತ್ರ ನಡೀತಿದ್ದಲ್ಲದೆ ಬೇರೆ ಯಾವುದೇ ಒಂದು ನೇಮೋತ್ಸವ ನಡೀತಿರಲಿಲ್ಲ. ಆ ಸಂದರ್ಭದಲ್ಲಿ ನನ್ನ ತಂದೆಯವರಿಗೆ ಈ ಅರೆಕ್ಕಾಡಿ ಮಣ್ಣಿನಲ್ಲಿ ಒಂದು ನಡಿಬೇಕು ಅನ್ನುವ ಉದ್ದೇಶದಿಂದ ಅಲ್ಲಿಂದ ಇಲ್ಲಿಗೆ ಭಂಡಾರ ತಗೊಂಡು ಬಂದು ನಮ್ಮ ಈ ಮನೆಯಲ್ಲಿ ನಾವು ಮಾಡ್ತಿದ್ದೇವೆ. ಇದು ಅದಕ್ಕೆ ಸಂಬಂಧಪಟ್ಟ ಮನೆಯಾಗಿರ್ಬೋದು ನಾವು ತೆಕ್ಕೊಂಡದ್ದು. ಅದು ನಮಗೂ ಅದಕ್ಕೆ ನಮಗೆ ಈ ವರ್ಗದ ಲೆಕ್ಕದಲ್ಲಿ ನಮಗೆ ಯಾವ ಸಂಬಂಧ ಇಲ್ಲದಿದ್ದರೂ ನಾವಿಲ್ಲಿ ಪರ್ಚೇಸ್ ಈ ಜಾಗವನ್ನು ನಾವು ತೆಗೆದುಕೊಂಡ ಕಾರಣ, ಪರ್ಚೇಸ್ ಮಾಡಿದ ಕಾರಣ ನಾವು ಅದಕ್ಕೆ ನನ್ನ ತಂದೆಯವರಿಗೆ ಅದಕ್ಕೊಂದು ಅದಕ್ಕೊಂದು ತಂದೆಯವರು ಅದರಲ್ಲಿ ಒಂದು ಅವಕಾಶ ಮಾಡಿಕೊಂಡಿದ್ರು, ಇಲ್ಲಿ ಮಾಡಬೇಕು ಅಂತ ಹೇಳೋ ಉದ್ದೇಶದಿಂದ. ಆ ರೀತಿ ಇಲ್ಲಿ ನಾವು ವರ್ಷಕ್ಕೆ ಮೂರು ವರ್ಷಕ್ಕೊಮ್ಮೆ ಸಾಧಾರಣ ಮಾಡ್ತಾಯಿದ್ರು. ಆಮೇಲೆ ನಾವು ಇಲ್ಲಿ ತಂದೆಯವರು ಇಲ್ಲಿ ಅಲ್ಲಿಂದ ಬಾ ಭಂಡಾರ ತೆಗೆದುಕೊಂಡು ಬಂದು ನಾವು ಇಲ್ಲಿ ನೇಮ ಮಾಡ್ತಿದ್ವಿ. ನಾವು ಮೂರು ನಾಲ್ಕು ಸಲ ಮಾಡಿದ ನೆನಪು ನನಗೆ. ಅದು ಮೂರು ವರ್ಷಕ್ಕೊಮ್ಮೆ ಮಾಡಿದ ನೆನಪು. ಆದ ಆದ ಕಾರಣ ಮೂರು ವರ್ಷಕ್ಕೊಮ್ಮೆ ನಾವು ಇಲ್ಲಿ ಮಾಡಿದ್ದೇವೆ. ಆಗ ಅಲ್ಲಿಂದ ಭಾಳ ಸಾಯಂಕಾಲದ ಹೊತ್ತು ಭಂಡಾರ ತಗೊಂಡು ಬಂದು ಇಲ್ಲಿ ನೇಮ ಆಗ್ತಾಯಿತ್ತು. ಇಲ್ಲಿ ಜೂಮಾವತಿ, ಕೊರತಿ ಮತ್ತು ಗುಳಿಗ, ಗುಳಿಗ ಕೊರತಿ ರಾತ್ರಿ ಆಗ್ತಾಯಿತ್ತು. ಜೂಮಾವತಿ ಮರುದಿವಸ ಮಧ್ಯಾಹ್ನಕ್ಕಾಗಿ ಅನ್ನ ಸಂತರ್ಪಣೆ ನಡೀತಾಯಿತ್ತು. ಹಾಗೆ ಮೂರು ಸಲ ಮಾಡಿದ್ದೇವೆ. ಅದು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಕಳೆ ಕಳೆ ಲಾಸ್ಟು ಕಡೆಯ ಸರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏಪ್ರಿಲ್ ತಿಂಗಳಲ್ಲಿ ಆದ ನೆನಪು ನನಗೆ. ಆಮೇಲೆ ಅಥವಾ ಅದೇ ವರ್ಷ ಸಾವಿರದ ಏಪ್ರಿಲ್ ನಮ್ಮ ಕೈಲಿ ಆದರೆ ನೇಮ ಆದರೆ ಅದೇ ಅಕ್ಟೋಬರ್ ತಿಂಗಳಲ್ಲಿ ನವಂಬರ್ದಲ್ಲಿ ನನ್ನ ತಂದೆಯವರು ತೀರಿ ಹೋದರು. ಆಮೇಲೆ ಎರಡನೇ ಎರಡು ಸಾವಿರ ಇಸವಿ ಅಂದಾಜು ಏಪ್ರಿಲ್ ಮೇ ತಿಂಗಳಲ್ಲಿ ಅಲ್ಲಿಂದ ವಾಪಸ್ಸು ಆ ಭಂಡಾರ ಎಲ್ಲ ಕಳವಾಗಿ ಹೋಯಿತು. ಆಮೇಲೆ ಸಂಪೂರ್ಣ ಅದು ನಿಂತು ಹೋಯಿತು. ಅಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆಯಲಿಲ್ಲ.
ಆದರೆ ಕ್ರಮೇಣ ಆರಾಧನೆಗಳು ನಿಂತು ಹೋಗಿ ಇದೀಗ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಈಚೆಗೆ ನಮಗೆ ಯಾವುದೇ ಭೂತಕೋಲ ನಡೀತಾ ಇರಲಿಲ್ಲ. ಅದೇ ರೀತಿ ಈ ಪ್ರದೇಶದಲ್ಲಿ ಅನಂತರ ಕಂಡು ಬಂದಂತಹ ಕಷ್ಟ ಕಾರ್ಪಣ್ಯಗಳು ಪ್ರತಿ ಮನೆಯಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಕಾರ್ಪಣ್ಯಗಳು ಕಂಡು ಬಂತು. ಆ ನಿಟ್ಟಿನಲ್ಲಿ ಆ ಮನೆಯಲ್ಲಿ ಸ್ವರ್ಣ ಪ್ರಶ್ನೆಯನ್ನು ಇರಿಸಿ ಚಿಂತಿಸಿದಾಗ ಈ ಅರೆಕ್ಕಾಡಿ ಭೂತಸ್ಥಾನದ ಜೀರ್ಣೋದ್ಧಾರ ಆಗದೆ ಯಾವುದೇ ಪರಿಹಾರ ನಡೆಯುವುದಿಲ್ಲ ಎಂಬ ಒಂದು ಎಲ್ಲ ಮನೆಗಳಲ್ಲಿ ಕಂಡು ಬಂದ ಕಾರಣ ಅದರ ಬಗ್ಗೆ ಇದರ ಜೀರ್ಣೋದ್ಧಾರದ ಬಗ್ಗೆ ಒಂದು ಟ್ರಸ್ಟನ್ನು ನಿಯಮಿಸಿ ಅದರ ಪ್ರಾಥಮಿಕ ಚರ್ಚೆಗಳನ್ನು ನಾವು ಮಾಡಿದೆವು. ಆನಂತರ ಊರವರೆಲ್ಲ ಸೇರಿಕೊಂಡು ಒಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿಕೊಂಡು ಕಳೆದ ಒಂದು ತಿಂಗಳಿಂದ ಸತತವಾಗಿ ಎಲ್ಲರೂ ಅವಿರತ ಸ ಶ್ರಮಿಸಿದ ಕಾರಣ ಇವತ್ತು ಅದಕ್ಕೊಂದು ನಾವೊಂದು ಮುಹೂರ್ತ ಅಂತ ಹೇಳುವಂಥದ್ದು ಇವತ್ತು ಕೂಡಿ ಬಂದಿದ್ಕೊಂಡಿದ್ದೇವೆ. ಈ ಒಂದು ಶಕ್ತಿಯ ಆರಾಧನೆಯನ್ನು ಮಾಡಿಕೊಂಡು ಬರಲಿಕ್ಕೆ ಈ ಊರಿನ ಸಮಸ್ತ ಜನರು ಸೇರಿಕೊಂಡು, ಕೇವಲ ಒಂದು ಸಮಿತಿ ಮಾತ್ರ ಅಲ್ಲ, ಏಳು ವರ್ಗದ ಎಲ್ಲ ಈ ಊರಿನ ಸಮಸ್ತ ಜನರು ಸೇರಿಕೊಂಡು, ಬಂಧು ಮಿತ್ರಾದಿಗಳು ಸೇರಿಕೊಂಡು ಇದರ ಜೀರ್ಣೋದ್ಧಾರ ವ್ಯವಸ್ಥೆಯನ್ನು ಈಗ ನಾವಾಗಲೇ ಕೈ ಕೈಗೆತ್ತಿಕೊಂಡಿದ್ದೇವೆ. ಬರುವ ಒಂದು ವರ್ಷದಲ್ಲಿ ತಂತ್ರಿವರ್ಯರ ನಿರ್ದೇಶನದಂತೆ ನಾವು ಈಗ ಇದರ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಮಾಡಿ ನಮ್ಮ ಬರುವ ಇದೇ ಸಮಯಕ್ಕಾಗುವಾಗ ಇಲ್ಲಿ ಇದರ ಉದ್ಘಾಟನೆ ಕೂಡ ಮಾಡಬೇಕು ಅಂತ ಹೇಳಿ, ಬ್ರಹ್ಮಕಲಶೋತ್ಸವವನ್ನು ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಅದು ನಡೀಲಿಕ್ಕೆ ನಮ್ಮ ನಾವು ನಂಬಿಕೊಂಡು ಬಂದಿರುವಂತಹ ನಮ್ಮ ಸ್ಥಳ ದೈವಗಳು, ಅದೇ ರೀತಿ ಶ್ರೀ ಧೂಮಾವತಿಯವರು ಅದಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ನಮ್ಮನ್ನು ಸಹಕರಿಸಿದಲ್ಲಿ ಇದು ಖಂಡಿತವಾಗಿಯೂ ನಡೀತದೆ ಅಂತ ಒಂದು ಒಳ್ಳೆಯ ಭರವಸೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾವು ಹೊರಟಿದ್ದೇವೆ.
ಆದ ಕಾರಣ ಈ ಒಂದಷ್ಟು ಜಾಗಕ್ಕೆ ನಮ್ಮ ಈ ಅರೆಕ್ಕಾಡಿ ಹಾಗೂ ಸುತ್ತಮುತ್ತಲ ಜಾಗಕ್ಕೆಲ್ಲ ಅದರ ದೋಷ ಇಲ್ಲಿ ಕಂಡು ಬಂದ ಕಾರಣ ಈಗ ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಅದರನ್ನು ನಿವೃತ್ತಿ ಭಾಗವಾಗಿ ಈಗೆಲ್ಲ ಊರ ಎಲ್ಲರೂ ಸೇರಿಕೊಂಡು ಮಾಡ್ತಿದ್ದೇವೆ. ಇದು ಆದಷ್ಟು ಇದು ಈ ಸಮಯದಲ್ಲಿ ನನಗೊಂದು ಸಂತೋಷದ ವಿಷಯ ಅಂತೇಳಿ ನಾನು ಈ ನಮ್ಮ ಕಾಟುಕುಕ್ಕೆ ಸುಬ್ರಾಯ ದೇವಸ್ಥಾನ ಸಂಬಂಧಪಟ್ಟ ಈ ಜಾಗದಲ್ಲಿ ಇರುವ ಕಾರಣ, ಅದು ಅಲ್ಲದೆ ನಾನು ದೇವಸ್ಥಾನದಲ್ಲಿ ಈಗ ಒಂದು ಮುಕ್ತೇಸರನಾಗಿರುವ ಕಾರಣ ಈ ಸಂದರ್ಭದಲ್ಲಿ ಇದೊಂದು ಆಗುವುದು ಅಂತೇಳಿ ನನಗೊಂದು ಮನ ನಿಜವಾಗಿ ಮನಸ್ಸಿಗೆ ತುಂಬ ಸಂತೋಷ. ಅದು ಒಂದು ಲೆಕ್ಕದಲ್ಲಿ ನನ್ನ ತಂದೆಯವರೊಂದು ಅನುಗ್ರಹ ಅಂತೇಳಿ ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಯಾವುದೇ ಆದರೂ ಅತ್ಯಂತ ಯಶಸ್ವಿಯಾಗಿದ್ದು ಆದಷ್ಟು ಶೀಘ್ರವಾಗಿ ಇದು ನೆರವೇರಲಿ, ನಮ್ಮ ಸುಬ್ರಹ್ಮಣ್ಯನ ಸಂಪೂರ್ಣ ಅನುಗ್ರಹ ಇದಕ್ಕೆ ಸಿಗಲಿ ಅಂತ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.